ಬೆಂಕಿಯವರು ಮತ್ತೆ ನಿಮ್ಮ ಹೆಸರು ಎಲ್ಲಿ ಕೇಳಿದ್ರು ಸಡನ್ ಟ್ರೋಲ್ ಕೂಡ ಆಗುತ್ತೆ. ಜನಗಳ ಮನಸ್ಸಲ್ಲಿ ಬೇರೆ ಆದ ಒಂದು ಆಲೋಚನೆ ಇದೆ. ಪರ್ಸನಲಿ ನಿಮ್ಗೆ ಯಾವ ತರ?
ಕೆಲವೊಂದು ಫಿಲಮ್ ಅಲ್ಲಿ ಹೀರೋ ಹೀರೋಯಿನ್ ಹಿಟ್ಟಾಗಿರ್ತಾರೆ, ಅವ್ರ ಮದ್ವೆ ಆಗಕ್ಕೆ ಸಾಧ್ಯನಾ? ಅಲ್ಲ, ಹಿಟ್ಟಾಗಿದ್ದಾರೆ ಅಂತ ಅಂದ್ಬಿಟ್ಟು ಒಂದೊಂದು ಹೀರೋ ಮದ್ವೆ ಆದ್ರೆ 50-50 ಹೆಂಡತಿಗಳಿರ್ತಾರೆ ಒಬ್ಬೊಬ್ಬರು. ಬಾಹುಬಲಿ ಪಿಕ್ಚರ್ ನೋಡಿದ್ದೀರಾ ನೀವು? ಅದರಲ್ಲಿ ಪ್ರತಿಮೆ ಒಬ್ಬರದಿರುತ್ತೆ, ಬಟ್ ಹಿಂದೆ ತಿರುಗಿ ನೋಡಿದಾಗ ಇನ್ನೊಂದಿರುತ್ತೆ. ಅದೇ
ಏನ್ ಅನಿಸ್ತದೆ, ಬಿಗ್ ಬಾಸ್ ಒಂದು ಒಳ್ಳೆ ಬ್ರೇಕ್ ಕೊಡ್ತು ಅಂತ ಅನ್ಸುತ್ತಾ ನಿಮ್ಗೆ?
ಯಾರು ಗೆದ್ದಿರೋದು ಅಂತಂದ್ರೆ ಕಪ್ ಗೆದ್ದಿರೋದು ಕಾರ್ತಿಕ್ ಇರ್ಬೋದು, ಮನ್ಸ್ ಗೆದ್ದಿರೋದು varthur santhosh. ಇಡೀ ಕರ್ನಾಟಕ ಇರ್ಬೋದು, ಇಡೀ ಇಂಡಿಯಾನಲ್ಲಿ.
ಕಾರ್ತಿಕ್ ಅವರು ಬಿಗ್ ಬಾಸ್ ಗೆದ್ದಿರೋದು ವೈಯಕ್ತಿಕವಾಗಿ ನಿಮಗೆ ಖುಷಿ ಕೊಟ್ಟಿದ್ಯಾ?
ಕೊಟ್ಟಿದ್ದೆ ಅಣ್ಣ. ಅವಶ್ಯಕತೆ ಇರೋರಿಗೆ ಗೆಲುವು ಬೇಕಾಗಿತ್ತು. ಆ ದುಡ್ಡಿಂದ ಹಿಡಿದು ಆ ಕಪ್ಪಿಂದ ಹಿಡಿದು ಅವ್ರಿಗೆ ಸಿಕ್ಕಿದೆ, ಓಕೆ. ನಾನು ಇವತ್ತು ಜನ ಜೊತೆ ಬಿಗ್ ಬಾಸ್ ಇಂದ ಬಂದಿರ್ತಕ್ಕಂಥ ಎಲ್ಲ ಕಂಟೆಸ್ಟೆಂಟ್ ಎತ್ಕೊಳ್ರಿ, ನಂದು ಎತ್ಕೊಳ್ರಿ. ನಿದ್ದೆ ಊಟ ಇಲ್ದಿರ ಇವತ್ತು ಓಡಾಡ್ತಾ ಇರೋ ನೋಡ್ತಾರೆ ಸಂತೋಷ. ಆ ಕಪ್ಪು ಆ ದುಡ್ಡು ನನಗೆ ಅವಶ್ಯಕತೆ ಇಲ್ಲ.
Varthur Santhosh ರವರು ಇವತ್ತು ಗ್ರ್ಯಾಂಡ್ ಆಗಿ ಮೈಸೂರಿನ ಕೆಜಿ ಕೊಪ್ಪಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಳ್ಳಿಕಾರ್ ದೇಶೀಯ ತಳಿಯನ್ನ ಉಳಿಸ್ಬೇಕು ಅಂತೇಳಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊ ಬಂದಿರತಕ್ಕಂಥ ಒಬ್ಬ ಯುವಕ ಈಗ ಬಿಗ್ ಬಾಸ್ ಮನೆಯ ಮುಖಾಂತರ ರಾಜ್ಯ ಅಲ್ಲದೆ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರ ಮನವನ್ನ ಗೆದ್ದಿದ್ದಾರೆ. ಒಬ್ಬ ಹಳ್ಳಿಯಿಂದ ಬಂದಂಥ ರೈತ ಬಿಗ್ ಬಾಸ್ ಟಾಸ್ಕನ್ನು ಮಾಡ್ತಾನೆ, ಎತ್ತುಗಳನ್ನು ಸಾಕ್ತಾನೆ, ವ್ಯವಹಾರವನ್ನು ಮಾಡ್ತಾನೆ, ಒಂದು ಕಾಮನ್ ಸೆನ್ಸ್ ಕೂಡ ಇದೆ ಅನ್ನೋ ಒಂದು ಮೆಸೇಜನ್ನು ಬಿಗ್ ಬಾಸ್ ಮನೆ ಒಳಗಡೆ ಕೊಟ್ಟಿದ್ರು. ಸೊ ಇವತ್ತು ಮಲ್ಲಿಗೆನಗರಿ ಮೈಸೂರಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಅವ್ರನ್ನ ನೋಡಲಿಕ್ಕೆ, ಒಂದು ಸೆಲ್ಫಿ ತಗೊಳ್ಳಿಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ. ಏನು ಇಷ್ಟೊಂದು ಪ್ರೀತಿ ಕೆಜಿ ಕೊಪ್ಪಲ್ಗೂ ನಿಮಗೂ ಯಾವ ರೀತಿ ಅವಿನಾಭಾವ ಸಂಬಂಧ ನಂಟು ಅಂತ?
ಅಣ್ಣ, ನಮಗೂ ಮೇರೆಗೌಡರು ಅವರ ಕುಟುಂಬದವ್ರಿಗೂ ತುಂಬ 10 ವರ್ಷದ ಹಿಂದಿನಿಂದ ನಾವು ಓರಿಗಳು ಕೊಟ್ಟಿದ್ದೀರಿ, ತಗೊಂಡಿದ್ದೀರಿ. ಆಮೇಲೆ ಕೆಜಿ ಕೊಪ್ಪಲು ಅಂದಿದ ತಕ್ಷಣನೇ ನಾವು ಮೈಸೂರಿಗೆ ಬಂದಾಗ ಫಸ್ಟ್ ಬರೋ ಜಾಗನೇ ಇಲ್ಲಿ. 6 ಜನ ಅಣ್ಣ ತಮ್ಮಂದ್ರಾದ್ರೂ ಇವರು ಒಂದೇ ಮನೆ, ಒಂದೇ ಮಾತು. ಒಬ್ಬರು ಅಣ್ಣ ತಮ್ಮಂದ್ರಲ್ಲಿ ಒಬ್ಬರು ಮಾತು ಕೊಟ್ರು ಎಲ್ಲರೂ ಅದ್ರ ಶತಸಿದ್ಧ. ಮತ್ತು ನಮ್ಮ ಜೊತೆ ಯಾವಾಗಲೂ ಪ್ರತು ಅವರು ಇವರ ಅಣ್ಣನ ಮಗ ರವಿ ಅಣ್ಣನ ಮಗ ಪ್ರತಿ ಬಾರಿ ನೋಡಿ ಇನ್ನೂ ಇವರು ಮಕ್ಕಳೇ ಎಲ್ಲರೂ ನಮ್ಮ ಸ್ನೇಹಿತರೆ. ಅದಕ್ಕೆ ನಾನು ಯಾವತ್ತೂ ಇವರು ನಮ್ಮದು ಹೆಂಗೆ ಅಂತಂದರೆ ಒಂದು ಅಣ್ಣ ತಮ್ಮಂದ್ರ ಲೆಕ್ಕ.
ಈಗ ಬಿಗ್ ಬಾಸ್ ಹೋಗಿದ್ದು ಬಂದ ನಂತರ ಮೊದಲೇ ಒಂದು ಲೆವೆಲ್ಗೆ ಹೆಸರಿತ್ತು, ಇವಾಗ ಬಿಗ್ ಬಾಸ್ ಮನೆಯಿಂದ ಈಚೆಗೆ ಬಂದಮೇಲೆ ನೀವು ಎಲ್ಲೋದ್ರೂ ತುಂಬ ಫ್ಯಾನ್ಸ್ಗಳು, ಅದರಲ್ಲೂ ಕೂಡ ಯಂಗ್ ಸ್ಟಾರ್ಗಳು, ಸ್ವಲ್ಪ ಗ್ರಾಮೀಣ ಪ್ರದೇಶದಿಂದ ನೆಂಟಿರ್ತಕ್ಕಂಥ ಕುಟುಂಬಗಳು ತುಂಬ ಲೈಕ್ ಮಾಡ್ತಾ ಇದ್ದಾರೆ. ಏನು ಅನ್ನಿಸ್ತಾ ಇದೆ, ಬಿಗ್ ಬಾಸ್ ಒಂದು ಒಳ್ಳೆ ಬ್ರೇಕ್ ಕೊಡ್ತು ಅಂತ ಅನ್ಸುತ್ತಾ ನಿಮಗೆ?
ಅದು ವೇದಿಕೆಗೆ ನಾನು ಯಾವತ್ತು ಗೌರವ. ಯಾರು ಗೆದ್ದಿರೋದು ಅಂತಂದರೆ ಕಪ್ ಗೆದ್ದಿರೋದು ಕಾರ್ತಿಕ್ ಇರ್ಬೋದು, ಮನ್ಸು ಗೆದ್ದಿರೋದು varthur santhoshನೇ. ಇಡೀ ಕರ್ನಾಟಕ ಇರ್ಬೋದು, ಇಡೀ ಇಂಡಿಯಾನಲ್ಲಿ. ಯಾಕಂತಂದರೆ ಆ ಪ್ರೀತಿಗೆ ಅಪಾರ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಷ್ಟು ಜನ ಬಂದವ್ರೆ ಅನ್ನೋದು ಅದಕ್ಕೂ ಅದು ಎಣ್ಸೋಕ್ಕೂ ಸಾಧ್ಯ ಇಲ್ಲ. ಬೆಳಿಗ್ಗೆಯಿಂದ 4 ಪ್ರೋಗ್ರಾಮ್ ಆಯಿತು, ಇನ್ನೂ 4 ಐತೆ. ಇಲ್ಲಿ ನನಗೆ ಬೇಕಾದವರು ನನ್ನ ಕುಟುಂಬ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಬಂದಿರೋದು. ಇನ್ನು ಮುಂದೆ 4 ಪ್ರೋಗ್ರಾಮ್ ಐತೆ, ಮಾಡ್ತೀನಿ. ನಾನು ಯಾವತ್ತೂ ಇವ್ರ ಜೊತೆ ಇರ್ತೀನಿ. ಆಮೇಲೆ ನನಗೆ ಇವ್ರ ಮನೆಯಲ್ಲಿ ಒಂದು ಜೊತೆ ಎತ್ತು ಬೇಕೇ ಬೇಕು. ಅದು ನೋಡಕ್ಕೂ ನಾನು ಬಂದಿರೋದು, ತಗೊಳ್ಬೇಕಂತ.
ನಿಮಗೆ ವೈಯಕ್ತಿಕವಾಗಿ ಕಾರ್ತಿಕ್ರವರು ಬಿಗ್ ಬಾಸ್ ಗೆದ್ದಿರೋದು ವೈಯಕ್ತಿಕವಾಗಿ ನಿಮಗೆ ಖುಷಿ ಕೊಟ್ಟಿದೆಯಾ ಅಂತ ಹೇಳಿ?
ಕೊಟ್ಟಿದ್ದೆ ಅಣ್ಣ, ಅವಶ್ಯಕತೆ ಇರೋರಿಗೆ ಗೆಲುವು ಬೇಕಾಗಿತ್ತು. ಆ ದುಡ್ಡಿಂದ ಹಿಡಿದು ಆ ಕಪ್ಪಿಂದ ಹಿಡಿದು ಅವ್ರಿಗೆ ಸಿಕ್ಕಿದೆ, ಓಕೆ. ಬಾಹುಬಲಿ ಪಿಕ್ಚರ್ ನೋಡಿದ್ದೀರಾ ನೀವು? ಅದರಲ್ಲಿ ಪ್ರತಿಮೆ ಒಬ್ರದ್ದಿರುತ್ತೆ, ಬಟ್ ಹಿಂದೆ ತಿರುಗಿ ನೋಡಿದಾಗ ಇನ್ನೊಂದಿರುತ್ತೆ. ಅದೇ varthur santhosh.
ಒಂದು ಹೆಣ್ಮಗಳು ಆ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಹೋರಾಟವನ್ನ ಮಾಡಿದ್ರು. ಸಂಗೀತ ಅವ್ರು ಇರ್ಬೋದು, ಬೆಂಕಿ ಅವರು, ಇವೆರಡು ಹೆಸರು ಮಹಿಳೆಯರು ಈ ಸರಿ ಗೆಲ್ಬೋದು ಅನ್ನೋದಿತ್ತು, ಬಟ್ ಅದಾಗ್ಲಿಲ್ಲ.
ಗೆಲುವು ಬಿಗ್ ಬಾಸಿಂದ ಯಾರಿಗೆ ಕೊಟ್ಟಿದ್ರು ನನಗೆ ಸಂತೋಷನೇ. ನಾನು ಯಾರ ಬಗ್ಗೆನೂ ಇಲ್ಲ, ಯಾರು ಕೊಡಬೇಕು ಯಾರು ಕೊಡಬಾರ್ದು ಅನ್ನೋದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ. ಕಾರ್ತಿಕ್ ಕೊಟ್ಟಿರೋದಕ್ಕೆ ನನಗೆ ಖುಷಿ ಐತೆ.
ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಕಾಂಟ್ರವರ್ಸಿಗಳಾಗಿತ್ತು ಸರ್. ಅದಾದ ಬಳಿಕ ಈಗ ಬೆಂಕಿ ಅವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಅವರೊಂದು ಮಾತನ್ನು ಕಟ್ಸಿದ್ರು, ಅದು ಜಾತಿ ನಿಂದನೆ ಪ್ರಕರಣ ಆಗಿತ್ತು, ಈಗ ಕ್ಲೀನ್ ಚೀಟ್ ಸಿಕ್ಕಿದೆ. ಬೆಂಕಿಯವರು ಮತ್ತೆ ನಿಮ್ಮ ಹೆಸರು ಎಲ್ಲಿ ಕೇಳಿದ್ರು ಸಡನ್ ಆಗಿ ಟ್ರೋಲ್ ಕೂಡ ಆಗುತ್ತೆ. ಅದ್ ಜನಗಳ ಮನಸ್ಸಲ್ಲಿ ಬೇರೆಯಾದ ಒಂದು ಆಲೋಚನೆ ಇದೆ. ಪರ್ಸ್ನಲಿ ನಿಮ್ಗೆ ಯಾವ ಥರ ಅಂತ?
ಈ ಕೆಲವೊಂದು ಫಿಲಮಲ್ಲಿ ಹೀರೋ ಹೀರೋಯಿನ್ ಹಿಟ್ಟಾಗಿರ್ತಾರೆ, ಅವ್ರ ಮದುವೆ ಆಗಕ್ಕೆ ಸಾಧ್ಯನಾ? ಅಲ್ಲ, ಹಿಟ್ಟಾಗಿದ್ದಾರೆ ಅಂತ ಅಂದ್ಬಿಟ್ಟು ಒಂದೊಂದು ಹೀರೋ ಮದುವೆ ಆದರೆ 50-50 ಹೆಂಡ್ತಿಗಳಿರ್ತಾರೆ ಒಬ್ಬೊಬ್ರಕ, ಅಲ್ವಾ? ಹೌದಾ ಅಲ್ವಾ?
ಅಲ್ಲ, ಕರೆಕ್ಟ್, ನೀವು ಹೇಳೋದು ಕರೆಕ್ಟ್. ಬಟ್ ಫ್ಯಾನ್ಸ್ಗಳ ಮನಸ್ಸಲ್ಲಿ ಆ ಥರದ್ದೊಂದು ಇದೆ, ಒಂದು ಒಳ್ಳೆ ಪೇರ್ ಆಗ್ತಾರೆ ಇವರು, ಜೋಡಿ ಆಗ್ಬೇಕನ್ನೋದೊಂದು ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಅದಕ್ಕೆ ಕೇಳಿದೆ.
ಅಷ್ಟೇ. ಅಲ್ಲಣ್ಣ, ಆಮೇಲೆ ಅಭಿನಯಕ್ಕೂ ಜೀವನಕ್ಕೂ ಭಾಳ ವ್ಯತ್ಯಾಸ ಐತೆ. ನಮ್ಮದು ಸಾಂಸ್ಕೃತಿಕ, ನಮ್ಮ ಹಿನ್ನೆಲೆ ಇದು ಬಂದಿರೋದು ನಾವು ಹಳ್ಳಿ ಇದರಿಂದ. ನಾನು ಇವತ್ತು ಜನ ಜೊತೆ ಬಿಗ್ ಬಾಸಿಂದ ಬಂದಿರತಕ್ಕಂಥ ಎಲ್ಲ ಕಂಟೆಸ್ಟೆಂದು ಎತ್ಕೊಳ್ರಿ, ನಂದು ಎತ್ಕೊಳ್ರಿ, ನಿದ್ದೆ ಊಟ ಇಲ್ದಿರ ಇವತ್ತು ಓಡಾಡ್ತಾ ಇರೋ varthur santhosh. ಯಾಕೆ varthur santhosh ಓಟ್ ಬಿತ್ತು ಅಂತಂದರೆ ಜನದ ಪ್ರೀತಿಯಿಂದ. ಆ ಪ್ರೀತಿ ಗಳ್ಸೋಕೆ ಏನು ಮಾಡಬೇಕು ನಾನು ಅದು ಮಾಡ್ತಾ ಇದ್ದೀನಿ, ಮುಂದಕ್ಕೂ ಅದು ಮಾಡ್ತೀನಿ.
ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಒಂದು ರಿಫ್ರೆಶ್ಮೆಂಟ್ ಆಯಿತು. ಆ ಹುಲಿ ಉಗುರದ ವಿಚಾರ ಇರ್ಬೋದು ಅಥವಾ ನಿಮ್ಮ ಪರ್ಸನಲ್ ಲೈಫ್ ಇರ್ಬೋದು, ಇವೆರಡು ಘಟನೆಗಳಿಂದ ಬಿಗ್ ಬಾಸ್ನಲ್ಲಿ ವಿನ್ನಿಂಗ್ ರೇಸ್ನಲ್ಲಿದ್ದಂಥ varthur santhosh ರವರಿಗೆ ಹಿನ್ನಡೆ ಆಯಿತು ಅಂತ ಅನ್ಸುತ್ತೆ?
ಯಾವುದೇ ಕಾರಣಕ್ಕೂ ಇಲ್ಲ. ಆ ಗೆಲುವು, ಆ ಕಪ್ಪು, ಆ ದುಡ್ಡು ನನಗೆ ಅವಶ್ಯಕತೆ ಇಲ್ಲ. ಆಮೇಲೆ ಆಮೇಲೆ
ಇದಿಷ್ಟು varthur santhosh ರವರ ಮಾತು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, good news Kannada, Mysuru.
ಆಮೇಲೆ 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 ಕೊಟ್ಟು.
ಇದು ಮಾನವೀಯ ಸಂದೇಶದ ಜನವಾಹಿನಿ.